ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ ನೀಡಿದ್ದಾರೆ ಡೆಂಗ್ಯೂಗೆ ಸಂಬಂಧಿಸಿದಂತೆ ಎಲ್ಲಾ ವಿಷಯಗಳನ್ನ ಡಿಸಿ ಮತ್ತು ಸಿಇಒಗೆ ತಿಳಿಸಿದ್ದೇವೆ ಅಂತ ಹೇಳಿದ್ದಾರೆ ಡೆಂಗ್ಯೂ ಹಾಟ್ಸ್ಪಾಟ್ ಪತ್ತೆ ಹಚ್ಚೋದಕ್ಕೆ ತಿಳಿಸಿದ್ದೇನೆ ಜನರಿಗೆ ಜಾಗೃತಿ ಮೂಡಿಸಲು ಜಿಲ್ಲಾಡಳಿತ ಮುಂದಾಗಿದ್ದೇವೆ ಅಂತ ಸೂಚಿಸುತ್ತಿದ್ದಾರೆ ಮನೆ ಮನೆಗೆ ಆಶಾ ಆರೋಗ್ಯ ಕಾರ್ಯಕರ್ತರು ಭೇಟಿಯನ್ನು ಮಾಡಬೇಕು ಲಾರ್ವಾ ಉತ್ಪತ್ತಿ ಕಂಡು ಬಂದಲ್ಲಿ ಅದನ್ನು ನಾಶಪಡಿಸುವ ಕೆಲಸವನ್ನ ಮಾಡಬೇಕು ಜಿಲ್ಲಾವಾರು ಡೆಂಗಿ ಕೇಸ್ಗಳನ್ನು ಪ್ರಕಟಿಸುತ್ತೇವೆ ಹೆಚ್ಚಿನ ಕೇಸ್ ಕಂಡು ಬಂದಲ್ಲಿ ಅಂತಹ ಜಿಲ್ಲೆಗಳಿಗೆ ಹೆಚ್ಚಿನ ಒತ್ತಡ ಕೊಡ್ತೇವೆ ಅಂತ ಹೇಳಿದ್ದಾರೆ ಇನ್ನು ಡೆಂಗಿ ತಡೆಯಲು ಇದು ಅನುಕೂಲವಾಗುತ್ತೆ ಶಿಕ್ಷಣ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಯವರು ಕೂಡ ವಾರಕ್ಕೆ ಒಂದು ದಿನ ಫೀಲ್ಡ್ ಇಳಿದು ಕೆಲಸವನ್ನ ಮಾಡಬೇಕು ಒಂದು ಗಂಟೆಯ ಕಾಲವಾದರೂ ಡೆಂಗಿ ನಿವಾರಣೆಗೆ ಮೀಸಲಿಡಲು ತಿಳಿಸಿದ್ದೇವೆ ಹೆಚ್ಚು ಡೆಂಗಿ ಪ್ರಕರಣ ಕಂಡು ಬಂದ ಸ್ಥಳಗಳಿಗೆ ಫೀವರ್ ಕ್ಲಿನಿಕ್ ಸ್ಥಾಪನೆಯನ್ನು ಮಾಡಲಿದ್ದೇವೆ ಫೀವರ್ ಕ್ಲಿನಿಕ್ ಗಳನ್ನು ಓಪನ್ ಮಾಡಿ ಎಲ್ಲರಿಗೂ ಕೂಡ ಟೆಸ್ಟ್ ಅನ್ನ ಮಾಡ್ತೇವೆ ಹೆಚ್ಚು ಜ್ವರ ಕಂಡು ಬಂದ ಸ್ಥಳಗಳಲ್ಲಿ ಎಲ್ಲರಿಗೂ ಕೂಡ ಮಾಡ್ತೇವೆ ಅಂತ ಹೇಳಿದ್ದಾರೆ ಸಂಜೆಯಿಂದ ನಾವು ಬಿಡುಗಡೆ ಮಾಡ್ತೀವಿ ಯಾಕೆ ಮಾಡ್ತಾ ಬೇರೆ ವರದಿಗಳು ಬರ್ತಾ ಇದೆ ನ್ಯೂಸ್ ಆಗಿದ್ದಾರೆ ಕೇಸಸ್ ಆಗಿದೆ ಡೆತ್ಸ್ ಆಗಿದೆ ಅಲ್ಲಿ ಕನ್ಫರ್ಮ್ ಮಾಡೋದಕ್ಕೆ ಮುಂಚೆನೆ ಮೆನಿ ಅ ಟೈಮ್ ಮೀಡಿಯಾ ಅಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ ಬಟ್ ಬೇರೆ ಬೇರೆ ಅಫಿಷಿಯಲ್ಸ್ ಆಲ್ಸೋ ಫೀಲ್ಡ್ ಲೆವೆಲ್ ಅಲ್ಲಿ ವರದಿಗಳನ್ನು ಮಾಡ್ತಾ ಇದ್ದಾರೆ ಸೊ ಅವರ್ ರಿಕ್ವೆಸ್ಟ್ ಇಸ್ ದಟ್ ದೇರ್ ಇಸ್ ಅ ಪ್ರೋಟೋಕಾಲ್ ಯಾವಾಗೆ ಒಂದು ದಿಕ್ಕಿ ಕೇಸ್ ಅಂತ ಅದನ್ನು ಡಿಕ್ಲೇರ್ ಮಾಡಬೇಕು ನಾವು ಕನ್ಫರ್ಮೇಷನ್ ಆದ್ಮೇಲೆ ಸೊ ಅದಕ್ಕೋಸ್ಕರ ನಾವು ಕಂಪೈಲ್ ಮಾಡಿ ಇಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ ವಿ ಆರ್ ಗೋಯಿಂಗ್ ಟು ಡಿಸ್ಟ್ರಿಕ್ಟ್ ವೈಸ್ ಎಷ್ಟೆಷ್ಟು ಕೇಸಸ್ ಆಗುತ್ತೆ ದಿನ ಬಂತು ಕ್ಯೂಮಿಲೇಟರ್ ನಾವೇ ಇಶ್ಯೂ ಮಾಡ್ತೀವಿ ಅವರ್ ಡಿ ಎಚ್ ಓಸ್ ವಿಲ್ ಬಿ ಅವೇರ್ ಆಫ್ ದಟ್ ಬಿಕಾಸ್ ಇಟ್ ವಿಲ್ ಕೂಡ ಅಂದ್ರೂ ಐ ರಿಕ್ವೆಸ್ಟ್ ಲೋಕೆಟ್ಲೀಸ್ ಒಂದೇ ಫಿಗರ್ ಫೀಲ್ಡ್ ಅಲ್ಲಿ ಕೊಡಬೇಕಾಗತ್ತೆ ಲಾಸ್ಟ್ ಡಿಸ್ಟ್ರಿಕ್ಟ್ ಮೀಡಿಯಾ ಗ್ರೂಪ್ ನಿಮ್ಮಲ್ಲಿ ಏನಿದೆ ಅವರಿಗೆ ದಯವಿಟ್ಟು ಮಾಡಿ ಅನಾವಶ್ಯವಾಗಿ ಪ್ಯಾನಿಕ್ ಕ್ರಿಯೇಟ್ ಮಾಡೋದು ಬೇಡ ಏನ್ ಫ್ರಾಕ್ಚುಟ್ ರಿಪೋರ್ಟ್ಸ್ ಇದೆ ಅದು ಮಾತ್ರ ಡಿಸಮಿನೇಟ್ ಆಗಬೇಕು ಯಾವುದೇ ಕಾರಣಕ್ಕೆ ಬೇರೆ ರಿಪೋರ್ಟ್ಸ್ ಅದಕ್ಕೆ ಬೇರೆ ರೀತಿಯಲ್ಲಿ